ಹಳೆದನ್ನೆಲ್ಲ ಮರ್ತು ಬಿಟ್ರ ಶೆಟ್ರೆ, ಪರಭಾಷೆಯ ರುಚಿ ನಿಮಗೂ ಬಂತ? ಈ ರೀತಿಯ ಟ್ರೋಲ್ ಇರ್ಬೋದು, ಮಾತುಗಳು ಇರ್ಬೋದು. rishab Shetty ಅವರ ಬಗ್ಗೆ ಒಂದಷ್ಟು ಮಾತುಗಳು ಈ ರೀತಿಯಾಗಿ ಕೇಳಿ ಬರ್ತಿವೆ ಸೋಷಿಯಲ್ ಮೀಡಿಯಾದಲ್ಲಿ, ಜೊತೆಗೆ ಒಂದಷ್ಟು ಆರ್ಟಿಕಲ್ಗಳಲ್ಲಿ. ಆದರೆ ಈ ಕುರಿತು ಈಗ ಒಂದು ಸ್ಪಷ್ಟನೆ ಸಿಕ್ಕಿದೆ. ಆದರೆ ಕ್ಲಾರಿಟಿ ಕೊಟ್ಟಿರುವಂತಹ ವ್ಯಕ್ತಿ rishab Shetty ಅವರಲ್ಲ, ಬದಲಾಗಿ ಅವರೊಟ್ಟಿಗೆ ಕೆಲಸ ಮಾಡಿದಂತಹ Bell Bottom ಚಿತ್ರದ ನಿರ್ಮಾಪಕರು ಸಂತೋಷ್ ಕುಮಾರ್ ಕೆ ಸಿ ಅವರು. ಅಷ್ಟಕ್ಕೂ ಈಗ Bell Bottom ಸಿನಿಮಾ ಯಾಕೆ ಮುಂಚೂಣಿಯಲ್ಲಿದೆ, ಯಾಕೆ ಈ ಮಾತು ಬರ್ತಿದೆ ಅನ್ನೋದಾದ್ರೆ, ನ್ಯಾಷನಲ್ ಸ್ಟಾರ್ ಆಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರುವಂತಹ rishab Shetty ಅವರು ಹಳೆದನ್ನೆಲ್ಲ ಮರ್ತು ಬಿಟ್ರ? ಅಂದ್ರೆ kantara cinema ಬರೋಕ್ಕೂ ಮುಂಚೆ ಅವರು ನಾರ್ಮಲ್ ಡೈರೆಕ್ಟರ್ ಆಗಿದ್ರು, ಒಂದು ನಾರ್ಮಲ್ ಹೀರೋ ಆಗಿದ್ರು. ಆದ್ರೆ ಈಗ ಕಾಂತಾರ ಸಕ್ಸಸ್ ಆದ್ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರಬಹುದು, ಅವರ ನಿರೀಕ್ಷೆಗಳಿರ್ಬಹುದು, ಅವ್ರು ಒಪ್ಕೊಂಡಿರುವಂತಹ ಪ್ಯಾನ್ ಇಂಡಿಯಾ ಸಿನಿಮಾಗಳಿರ್ಬೋದು. ಶಿವಾಜಿ ಹಾಗೂ ಜೈ ಹನುಮಾನ್ ಇವೆರಡು ಪ್ಯಾನ್ ಇಂಡಿಯಾ ಸಿನಿಮಾಗಳು, ಪರಭಾಷೆಯ ಸಿನಿಮಾಗಳು. ಹೀಗಾಗಿ ಕನ್ನಡ ನೆಲದ ಸಿನಿಮಾಗಳನ್ನ ಅವರು ಒಪ್ಕೊಳ್ತಾ ಇಲ್ವಾ, ಅಥವಾ ಈ ಹಿಂದೆ ಒಪ್ಕೊಂಡಿದ್ದಂತಹ ಸಿನಿಮಾಗಳನ್ನ ಅವ್ರು ಕೈ ಬಿಟ್ರ ಅನ್ನೋಂಥ ಒಂದು ಪ್ರಶ್ನೆ ಕಾಡ್ತಿದೆ. ಫಾರ್ ಎಕ್ಸಾಂಪಲ್, ನಾವು ಯಶ್ ಅವ್ರನ್ನ ತೆಗೆದುಕೊಳ್ಳೋಣ. ಯಶ್ ಅವರು ಕೆ ಜಿ ಎಫ್ ಮಾಡೋಕ್ಕೂ ಮುಂಚೆ ಒಂದಷ್ಟು ಸಿನಿಮಾಗಳು ಅವ್ರ ಕೈಯಲ್ಲಿತ್ತು, ಹೋಲ್ಡಲ್ಲಿ ಇಟ್ಕೊಂಡಿದ್ರು. ಆದ್ರೆ ಕೆ ಜಿ ಎಫ್ ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗುತ್ತೆ ಅನ್ನುವಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ಅಷ್ಟೊಂದು ಸದ್ದು ಮಾಡುತ್ತೆ, ಆ ರೀತಿಯ ದಾಖಲೆ ಮಾಡುತ್ತೆ, ಇಡೀ ಕನ್ನಡ ಇಂಡಸ್ಟ್ರಿನ ತಿರುಗಿ ನೋಡೋ ಹಾಗೆ ಕೆ ಜಿ ಎಫ್ ಮಾಡುತ್ತೆ ಅನ್ನುವಂಥ ಒಂದು ಸಣ್ಣ ಸೂಕ್ಷ್ಮತೆ ಯಾರಿಗೂ ಇರಲಿಲ್ಲ, ಊಹೆ ಕೂಡ ಯಾರೂ ಮಾಡಿರಲಿಲ್ಲ. ಆದ್ರೆ ಯಶ್ ಅವ್ರಿಗೆ ಆ ಒಂದು ಸ್ಪಷ್ಟನೆ, ಕ್ಲಾರಿಟಿ ಅಂದೇ ಇತ್ತು. ಕೆ ಜಿ ಎಫ್ ಸಕ್ಸಸ್ ಆದ್ಮೇಲೆ ಕಿರಾತಕ ಟೂ ಸಿನಿಮಾ ಅವರು ಮಾಡ್ಬೇಕಿತ್ತು, ಆದ್ರೆ ಮಾಡ್ಲಿಲ್ಲ. ಅವ್ರು ಒಂದ್ ಮಾತು ಹೇಳಿದ್ರು ಒಂದು ಇಂಟರ್ವ್ಯೂನಲ್ಲಿ, ನಾನು ಹತ್ತು ಸಿನಿಮಾಗಳನ್ನು ಮಾಡಿ ನೇಮ್ ಫೇಮ್ ತಗೊಳೋ ಬದಲು ಒಂದೇ ಸಿನಿಮಾದಲ್ಲಿ ಅದನ್ನೆಲ್ಲ ತಗೊಳೋದಿದ್ರೆ ನಾನು ಯಾಕೆ ಅದನ್ನ ಮಾಡಬೇಕು, ನಾನು ಒಂದೇ ಸಿನಿಮಾದಲ್ಲಿ ಎಲ್ಲ ತೆಗೆದುಕೊಳ್ತೀನಿ ಅನ್ನೋಂಥ ಮಾತನ್ನ ಹೇಳಿದ್ರು. ತುಂಬಾ ಜನ ಅದನ್ನ ಒಪ್ಕೊಂಡ್ರು. ಹೌದು, ಬಿಸ್ನೆಸ್ ಮೈಂಡ್ ಇರಬೇಕು, ಜೊತೆಗೆ ಈ ರೀತಿಯ ಒಂದು ಲಾಜಿಕ್ ತುಂಬಾ ಚೆನ್ನಾಗಿದೆ ಯಶ್ ಅವ್ರದ್ದು ಅನ್ನೋಂಥದ್ದನ್ನ ಹೇಳಿದ್ರು. ಆದ್ರೆ ಎರಡು ಮೂರು ವರ್ಷ ಖಂಡಿತವಾಗ್ಲೂ ಒಂದು ಒಳ್ಳೆ ಪ್ರಾಜೆಕ್ಟ್ಗಾಗಿ ಕಾಯಲೇಬೇಕು ಪ್ರೇಕ್ಷಕರು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಹಾಗಂತ ಕಿರಾತಕ ಟೂ ಸಿನಿಮಾನ ಅವರು ಆಗ ಒಪ್ಕೊಂಡಿದ್ರು, ಹಾಗಂತ ಅವರು ಅಲ್ಲಿಗೆ ಕೈ ಬಿಡ್ಲಿಲ್ಲ. ಅದನ್ನ ನಿರ್ದೇಶಕ, ನಿರ್ಮಾಪಕ ಇರಬಹುದು ಅಥವಾ ಟೆಕ್ನಿಷಿಯನ್ಸ್ಗಳು ಇರಬಹುದು, ಅಂದು ಏನ್ ವರ್ಕ್ ಮಾಡಿದ್ರು, ಆ ಫೂಟೇಜ್ಗಳು ಏನಿರಬಹುದು, ಅದನ್ನ ಯಾವುದು ವ್ಯರ್ಥ ಮಾಡಲಿಲ್ಲ. ಅದಕ್ಕೆ ಬೇಕಾದಂತಹ ಸಪೋರ್ಟಿವ್ ಆಗಿ, ಆರ್ಥಿಕವಾಗಿ ನಷ್ಟ ಅನುಭವಿಸಬಾರ್ದು ಪ್ರೊಡ್ಯೂಸರ್ ಅನ್ನೋ ಕಾರಣಕ್ಕೆ ಅವರ ಕೈ ಹಿಡಿದ್ರು, ಅವರ ಸಾಥ್ ಕೊಟ್ಟರು. ಈ ರೀತಿಯಾಗಿ ನನ್ನ ಪ್ಲ್ಯಾನ್ಸ್ಗಳು ಇವೆ, ಹಾಗಾಗಿ ನಾನು ಈ ಸಿನಿಮಾದಿಂದ ಹೊರಬರ್ತಿದ್ದೀನಿ ಅನ್ನುವಂಥ ಮಾತನ್ನ ಸೂಕ್ಷ್ಮತೆಯಾಗಿ ಅವ್ರಿಗೆ ಹೇಳಿ ತಿಳಿಸಿ ಅಲ್ಲಿಗೆ ಅದನ್ನ ಡ್ರಾಪ್ ಮಾಡಿದ್ರು. ಜೊತೆಗೆ ಆ ಸಿನಿಮಾ ಕೂಡ ಬಂತು, ಆದರೆ ಯಶ್ ಅವ್ರು ಮಾತ್ರ ಇರಲಿಲ್ಲ. ಸೊ ಈ ರೀತಿಯಾಗಿ ಯಾವುದು ಕಾಂಟ್ರವರ್ಸಿ ಇಲ್ಲದೆ ಆ ಒಂದು ಟೀಮ್ನ ಅವರು ಡೀಲ್ ಮಾಡಿದ್ರು. ಆದರೆ rishab Shetty ಅವರ ವಿಚಾರದಲ್ಲಿ ಈ ರೀತಿ ಆಗ್ತಿಲ್ಲ, ಒಂದಷ್ಟು ಕಾಂಟ್ರವರ್ಸಿಗಳು ಬರ್ತಿವೆ. ಯಾಕಂತ ಹೇಳಿದ್ರೆ Kantara cinema ಹಿಟ್ಟಾದ್ಮೇಲೆ ಅವರು ಒಂದಷ್ಟು ಸಿನಿಮಾಗಳನ್ನು ಆ ಮುಂಚೆನೂ ಒಪ್ಕೊಂಡಿದ್ರು. ಒಂದಷ್ಟು ಮೂರು ಸಿನಿಮಾಗಳಿವೆ, ರುದ್ರ ಪ್ರಯೋಗ ಹಾಗೂ ನಾತು ರಾಮ್, ಜೊತೆಗೆ ಸೀರಿಯಲ್ ಡೈರೆಕ್ಟರ್, ಈ ರೀತಿಯ ಒಂದಷ್ಟು ಸಣ್ಣ ಪುಟ್ಟ ಅಂದ್ರೆ ನಾರ್ಮಲ್ ಬಜೆಟ್ ಸಿನಿಮಾಗಳು ಈಗ ಅವರು ಕೈ ಬಿಟ್ರ ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಿದೆ. ಆದರೆ ಇದಕ್ಕೆ ಸ್ಪಷ್ಟನೆ ಕೊಡೋದಾದ್ರೆ, ಅದೇ Bell Bottom ಸಿನಿಮಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Bell Bottom cinema release ಆಯಿತು. ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿಲ್ಲ ಅಂದ್ರೂ ಎಲ್ರಿಗೂ ಇಷ್ಟ ಆಗಿರುವಂತಹ cinema Bell Bottom. Bell Bottom ಸಿನಿಮಾದಿಂದಲೇ Rishab Shetty ಅವರು ಫುಲ್ ಫ್ಲೆಜ್ ಹೀರೋ ಆಗಿ ಕಾಣಿಸ್ಕೊಂಡ್ರು. ಅದಾದ ಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ಅವರು ಹೀರೋ ರೋಲ್ ಆಗಿ ಕಾಣಿಸ್ಕೊಂಡ್ರು. ಅದಕ್ಕೂ ಮುಂಚೆ ಅವರು ಏನು ಇಂಡಸ್ಟ್ರಿಗೆ ಬಂದಿದ್ರು ಆಗ ವಿಲನ್ ಆಗಿ ಕಾಣಿಸ್ಕೊಂಡಿದ್ದು. ಸೊ Bell Bottom ಅವರ ವೃತ್ತಿ ಜೀವನದಲ್ಲಿ ಒಂದು ರೀತಿ ಬೆಂಚ್ ಮಾರ್ಕ್ ಅಂತ ಹೇಳಬಹುದು. Kantara cinema ಹಿಟ್ ಆದ್ಮೇಲೆ Bell Bottom ಟೂ ಕೂಡ ಬರುತ್ತೆ ಅನ್ನುವಂಥ ಮಾತು ಕೂಡ ಇತ್ತು. Bell Bottom he's back ಅನ್ನೋ ಪೋಸ್ಟರ್ ಕೂಡ ಪ್ರೊಡ್ಯೂಸರ್ ಇರ್ಬೋದು ಅದನ್ನ ರಿಲೀಸ್ ಮಾಡಿದ್ರು. ಈಗ ಕತೆ ಏನಾಯ್ತು ಅದ್ರದ್ದು, ಎರಡು ವರ್ಷ ಆಯ್ತು ಸಿನಿಮಾ ಬಗ್ಗೆ ಏನು ಸುದ್ದಿನೇ ಇಲ್ಲ ಅನ್ನುವಂಥ ಮಾತು ಬರ್ತಿದೆ. ಆಗ ಒಂದು ಕೋಟಿಗೂ ಅಧಿಕ ಒಂದು ಫೈನಾನ್ಸ್ ಏನಿದೆ ಅದನ್ನ ಅಲ್ಲಿ ಇನ್ವೆಸ್ಟ್ ಮಾಡಲಾಗಿದೆ ಸಿನಿಮಾಗೆ, ಒಂದಷ್ಟು ಡೆಪಾಸಿಟ್ ಎಲ್ಲ ಆಗಿದೆ. ಎರಡು ವರ್ಷ ಆದ್ಮೇಲೆ ಅದಕ್ಕೆ ಬಡ್ಡಿ ಕಟ್ತಾ ಇದ್ದಾರಾ ಇನ್ನು, ಏನ್ ಕತೆ ಅದರದ್ದು? ಇಲ್ಲಿವರೆಗೂ rishab Shetty ಅವರು ಖಂಡಿತವಾಗ್ಲೂ ಬ್ಯುಸಿ ಇದ್ದಾರೆ ಹೌದು, ಆದ್ರೆ ಆ ಟೀಮ್ ಅವ್ರಿಗೆ ಏನಾದರೂ ರೆಸ್ಪಾಂಡ್ ಮಾಡ್ತಿದ್ದಾರಾ ಅನ್ನುವಂಥ ಮಾತು ಬರ್ತಿತ್ತು. ಸಂತೋಷ್ ಕುಮಾರ್ ಅವರೇ ಸ್ವತಃ ಖುದ್ದು ಇದಕ್ಕೆ ಟ್ವೀಟ್ ಮಾಡಿದ್ದಾರೆ. ಈ ರೀತಿ ಆರ್ಟಿಕಲ್ ಇರಬಹುದು ಅಥವಾ rishab Shetty ಅವ್ರ ಬಗ್ಗೆ ನೀವೇನ್ ಕೇಳ್ತಿದ್ದೀರಾ, ನ್ಯಾಷನಲ್ ಸ್ಟಾರ್ ಆದ್ಮೇಲೆ ಅಂದ್ರೆ ಪ್ಯಾನ್ ಇಂಡಿಯಾ ಸ್ಟಾರ್ ಆದ್ಮೇಲೆ ಅವರು ಸಣ್ಣ ಪುಟ್ಟ ಸಿನಿಮಾ ಅವರೇನು ಈ ಮುಂಚೆ ಒಪ್ಕೊಂಡಿದ್ರು ನಾರ್ಮಲ್ ಬಡ್ಜೆಟ್ ಸಿನಿಮಾಗಳನ್ನ ಅವರು ಹಿಂದೆ ತಿರುಗಿ ನೋಡ್ತಿಲ್ಲ ಅನ್ನೋಂಥ ಮಾತನ್ನ ದಯವಿಟ್ಟು ಹೇಳಕ್ ಹೋಗ್ಬೇಡಿ. Bell Bottom ಟೂ ಸಿನಿಮಾ ಖಂಡಿತವಾಗ್ಲೂ ಬರುತ್ತೆ, ಅದರಲ್ಲಿ ಬೇರೆ ಸ್ಟಾರ್ ಯಾರು ಅಲ್ಲ, rishab Shetty ಅವರೇ ಇರ್ತಾರೆ. ಈ ಮುಂಚೆ ಅವ್ರೇನು ನನಗೆ ಪ್ರಾಮಿಸ್ ಮಾಡಿದ್ರು Bell Bottom ಟೂನಲ್ಲಿ ನಾನು ನಟಿಸ್ತೀನಿ ಅಂತ, ಇಂದಿಗೂ ಕೂಡ ಅವರು ರಾಷ್ಟ್ರ ಪ್ರಶಸ್ತಿ ಪಡೆದ್ರು ಅಥವಾ ಜೈ ಹನುಮಾನ್ ಇರ್ಬೋದು, ಛತ್ರಪತಿ ಶಿವಾಜಿ ಸಿನಿಮಾ ಏನಿರ್ಬೋದು, ಈ ರೀತಿ ಪರಭಾಷೆ ಬಾಲಿವುಡ್ ಇರ್ಬೋದು, ಟಾಲಿವುಡ್ ಇಂದ ಆಫರ್ ಬಂದ್ರು ಅವರು ನನ್ನ ಕನ್ನಡ ಸಿನಿಮಾವನ್ನ ಇಂದಿಗೂ ಒಪ್ಕೊಂಡಿದ್ದಾರೆ, ಮಾಡ್ತಾರೆ ಅಂತ ಹೇಳಿದ್ದಾರೆ. ನಮ್ಮಿಬ್ಬರ ಮಧ್ಯೆ ತುಂಬಾ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಯಾರು ಏನು ಊಹಾಪೋಹಗಳನ್ನ ಹಬ್ಬಿಸ್ಬೇಡಿ, ನಂಬಬೇಡಿ ಅನ್ನುವಂಥ ಕ್ಲಾರಿಟಿನ ಅವ್ರು ಕೊಟ್ಟಿರುವಂಥದ್ದು. ಜೊತೆಗೆ ಒಂದು ಮಾತನ್ನ ಅವ್ರು ಹೇಳಿದ್ದಾರೆ, ಪ್ರೊಫೆಷ್ನಲ್ ಆಗಿ ನಾವಿಬ್ರು ಎಷ್ಟೇ ಚೆನ್ನಾಗಿದ್ರು ವೈಯಕ್ತಿಕವಾಗಿ ತುಂಬಾ ಚೆನ್ನಾಗಿದ್ದೀವಿ. ನನ್ನ ಫೈನಾನ್ಷಿಯಲ್ ಕ್ರೈಸಿಸ್ ಬಂದಾಗೂ ಸಹ rishab Shetty ಅವರು ನನ್ನ ಜೊತೆಗೆ ನಿಂತ್ಕೊಂಡಿದ್ದಾರೆ, ನನ್ನ ಬದುಕಿಗೆ ಅವರು ಸಾಥ್ ನೀಡಿದ್ದಾರೆ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕ್ಲಾರಿಟಿ ಸಿಗೋದು ಏನಂತ ಹೇಳಿದ್ರೆ, ಕೆಲವೊಂದು ಸೂಕ್ಷ್ಮತೆಗಳನ್ನ ನಟ ಅಂದರೆ rishab Shetty ಅವರೇ ಖುದ್ದು ಟ್ವೀಟ್ ಮಾಡಿ ಇದ್ರ ಬಗ್ಗೆ ನಾನು ಹೇಳಬೇಕು ಅಂತೇನಿಲ್ಲ, ಹಿಂದೆಯಿಂದನೂ ತೆರೆಮರೆಯಲ್ಲಿ ಅವ್ರಿಗೆ ಸಪೋರ್ಟಿವ್ ಆಗಿ ಅವರ ಗೆಳೆಯರಾಗಿರುವಂತಹ ಈಗ ಒಂದಷ್ಟು ಆಪ್ತರು ಸಹ ಅವರ ಬಗ್ಗೆ ಕ್ಲಾರಿಟಿ ಕೊಡುವಂಥ ದಿನಗಳು ಬಂದಿವೆ. ಜೊತೆಗೆ ನ್ಯಾಷನಲ್ ಸ್ಟಾರ್ ಆಗಿದ ತಕ್ಷಣ ಅವರು ಬರೀ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನೇ ಮಾಡ್ತಿದ್ದಾರೆ ಹೊರತಾಗಿ ಈ ಕಡೆ ಕನ್ನಡ ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾವುದು ಕಾಂಟ್ರವರ್ಸಿಗಳು ಬೇಡ, ಕನ್ನಡ ನಟ ಬೆಳೀತಿದ್ದಾರೆ, ಸೊ ಬೆಳೆಸೋಣ, ಅವರು ಎಲ್ಲೂ ಸಹ ಬಿಟ್ಟು ಹೋಗೋದಿಲ್ಲ ಕನ್ನಡ ಸಿನಿಮಾವನ್ನ ಅನ್ನುವಂಥದ್ದನ್ನ ಅವರು ಕೂಡ ಈ ಹಿಂದೆ ಹೇಳಿರುವಂಥದ್ದು, ಅದನ್ನ ಬದ್ಧವಾಗಿ ಅವರು ಇದ್ದಾರೆ.